ನೋಡ್ತಾ ಇರ್ಬೋದು ಸ್ನೇಹಿತರೆ. ಹೋಗ್ಲಿ ಕಣಣ್ಣ, ನೀವು ದೂರ ದೂರ ಹೋಗಿ, ದನಗಳ ಕಾಲು ಕಾಣ್ಬೇಕು ನನಗೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಬಲಗಡೆ ಇರೋ ಎತ್ತಿಗೆ ಬೇರೆ ಕೂಟ ಇತ್ತು. ಆ ಕೂಟನ ಬಿಚ್ಚಿ ಇವಾಗ ಬೇರೆ ಇನ್ನೊಂದು ಕೂಟ ಮಾಡಿರೋದು ನೋಡ್ತಾ ಇರ್ಬೋದು ನೀವು. ಅಲ್ಲೇ ನಿಲ್ಸೋಣ. ಓ. ಹಾಗೆ ನೋಡಿ ಸ್ನೇಹಿತರೆ, ಇದರಲ್ಲಿ ಏನು ಸುಳಿಗಳು ಇನ್ನೊಂದು ಯಾವುದೇ ತಪ್ಪಿನ ಸುಳಿ ಇಲ್ಲ. ಬಲ್ಜರಿಕ್ಕಿರೋಂಥ ಸುಳಿನೂ ಯಾವುದು ತಪ್ಪಿನ ಸುಳಿಗಳಿಲ್ಲ. ಈಗಿರೋ ಪ್ರೆಸೆಂಟ್ ಕೂಟ ಇದು. ಅವರು ನಿಲ್ಲಿಸಿದ್ದಾರೆ ಸಾಕಾಗತ್ತೆ ಅಂತ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಸೊಂಟ ಎತ್ತರ ಎಲ್ಲ ಒಂದೇ ಲೆಕ್ಕಾಚಾರಕ್ಕಿದೆ. ಸ್ನೇಹಿತರೆ, ಇವತ್ತು ಏನು ಅಣ್ಣ ನಿಮ್ಮೂರ ಹೆಸರು? ಮತ್ಕೂರು. ಮತ್ಕೂರು ಹೆಸರುಘಟ್ಟ ಹೋಬಳಿ ಅನ್ನೋ ಜಾಗಕ್ಕೆ ಬಂದಿದ್ವು. ಬಂದು ಇವತ್ತು ಕೊಂಬಾಡ್ ಕೊಟ್ಟಿದ್ದೀವಿ. ಕೊಂಬಾಡ್ ಕೊಟ್ಬಿಟ್ಟು ಅವ್ರದ್ದು ಒಂದು ಜೊತೆ ಒಂದು ಒಂಟಿ ಕರುನ ವಿಡಿಯೋ ಕೂಡ ಮಾಡಿದ್ವಿ ನಾವು. ದಯವಿಟ್ಟು ನಾನು ಎಲ್ಲರಲ್ಲೂ ಕೇಳ್ಕೊತಾ ಇರ್ತೀನಿ, ವಿಡಿಯೋ ನೋಡ್ತಾ ಇರ್ತೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ಸರಿನಾ? ನಾವು ಏನಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ ಅಂತಂದರೆ, ರೈತರ ಮನೆಯಿಂದ ರೈತರ ಮನೆಗೆ ದನ ಹೋಗಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ನಾನು ಕೆಲಸ ಮಾಡ್ತಾ ಇರೋದು. ಯಾಕೆಂದರೆ ಸುಮ್ಮನೆ ಏನೋ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು ಕೆಲಸ ಮಾಡ್ತಿಲ್ಲ. ಯಾಕೆ ಅಂತಂದರೆ ಮಧ್ಯ ಈಗ ರೈತರ ಮನೆಯಿಂದ ತೊಗೊಂಡೋಗೋಕ್ಕೆ ಇನ್ನೊಬ್ರು ಯಾರೋ ದಳ್ಳಾಳಿ ಬರ್ತಾರೆ, ಅಲ್ಲೋಗಿ ಒಂದಿನ ಎರಡು ದಿನ ಸಾಕಿ 10-10 ಸಾವಿರ 20,000 ಲಾಭ ತೊಗೋತಾರೆ, ರೈತರಿಗೆ ಕಡಿಮೆ ಆಗ್ತಿದೆ ಅಂತ ಹೇಳ್ಬಿಟ್ಟು ನಾವು ಇದನ್ನು ಮಾಡಿರೋದು. ಹಾಗಾಗಿ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಅವ್ರದ್ದು ಹಾಕಿರ್ತೀನಿ, ನಂದು ಹಾಕಿರ್ತೀನಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನನ್ನ ಮುಖಾಂತರ ಬಂದರೂ ನಾನು ಕರ್ಕೊಂಡೋಗಿ ನಾನೇ ಹೇಳ್ಬಿಟ್ಟು ಅವ್ರಿಗೆ ಕೊಡಿಸ್ತೀನಿ. ಆದಷ್ಟು ನಾನು ಕೇಳೋದೇನೆಂದರೆ, ಏನು ನಮ್ಮ ಹಳ್ಳಿಕಾರು ನಶಿಸಿ ಹೋಗ್ತಾ ಇದೆಯೋ, ದಯವಿಟ್ಟು ಎಲ್ಲ ಯೂತ್ ಸರ್ಕಲಲ್ಲಿ ಒಂದೊಂದು ದನ ಕಟ್ಟಿ ಹಳ್ಳಿಕಾರನ್ನ ಬೆಳೆಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಇವತ್ತು ಏನು ಯಜಮಾನರನ್ನ ಭೇಟಿ ಮಾಡಿದ್ವೋ ಅವ್ರ ಕಡೆಯಿಂದ ಸಿಕ್ಕಿರತಕ್ಕಂಥ ಪ್ರತಿಯೊಂದು ಮಾಹಿತಿ ಕೂಡ ಸಂಪೂರ್ಣವಾಗಿದೆ ನಮಗೆ. ಹಾಗೆ ಅವರು ಜನಗಳಿಗೂ ಅಷ್ಟೇ, ಯಾರೇ ಬಂದು ಕೇಳಿದ್ರು ನಾನು ಕೊಡ್ತೀನಿ ಅಂತೇಳಿ ಅವ್ರು ಹೇಳಿದ್ದಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಹಾಕಿರ್ತೀನಿ, ಅವ್ರ ಮಗಂದು ಕೂಡ ಇರುತ್ತೆ. ಹಾಗೆ ನಮಗೆ ಹಿಂದೆ ಒಂದು ವಿಡಿಯೋದಲ್ಲಿ ನಮ್ಮ ಕಾಕೋಳ್ ರಾಜಣ್ಣ ಅವರು ಹೇಳಿದರು, ನಮ್ಮ ಮನೆ ಕರ್ಕೊಂಡೋಗಿ ನಿಮ್ಮನ್ನು ಕೊಂಬಾಡಿಸ್ಬೇಕು ಅಂತ. ಇವತ್ತು ಆ ಭಾಗ್ಯ ಸಿಕ್ಕಿದೆ ನಮಗೆ. ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಕೊಂಬಾಡೋದಕ್ಕೆ. ಹಾಗೆ ನಮ್ಮ ದೊಡ್ಡಪ್ಪ ಕೂಡ ಬಂದಿದ್ರು, ಭೈರಪ್ಪನವರು, ಪಿಳ್ಳಳ್ಳಿ ಭೈರಪ್ಪ, ಚಿಕ್ಕಿರನ್ಪಳ್ಳಿ, ಇವಾಗ ಪಿಳ್ಳಳ್ಳಿನೂ ಅಲ್ಲ, ಪಿಳ್ಳಳ್ಳಿ ಆಗೋಯ್ತು, ಈಗ ಚಿಕ್ಕಿರನ್ಪಳ್ಳಿಗೆ ಶಿಫ್ಟ್ ಆಗೋರೆ.
ಆಗೋಯ್ತು.
ಇವ್ರು ನಮ್ಮ ದೊಡ್ಡಪ್ಪರು. ಇವರು ಕೂಡ ನನಗೆ ಅವತ್ತೇ ಹೇಳಿದರು, ಲೋ ನಮ್ಮ ಕಡೆಗೂ ಬಂದು ಕೊಂಬಾಡೋ, ನೀನು ಬರೀ ರಾಮನಗರ ಅಷ್ಟೇ ಸೀಮಿತ ಮಾಡ್ಕೋಬೇಡ ಅಂತ. ಇವತ್ತು ಆಲ್ಮೋಸ್ಟ್ ಅಲ್ಲಿ ನಾವು ಎಲ್ಲ ಕಡೆಗೂ ಬಂದು ಕೊಂಬಾಡ್ತಾ ಇದ್ದೀವಿ, ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಯಾಕಂದರೆ ನನಗೆ ಸಿಗೋದು ಒಂದೇ ದಿನ ರಜಾ, ಅದು ಶನಿವಾರ ಇಲ್ಲ ಭಾನುವಾರ, ಎರಡೇ ದಿನದಲ್ಲಿ ಇರುತ್ತೆ. ಶನಿವಾರ ಹಾಫ್ ಡೇ ಇರುತ್ತೆ. ಹಾಗಾಗಿ ಆ ದಿನದಲ್ಲಿ ಏನು ನನ್ನ ಕೈಲಾಗುತ್ತೋ ಅದನ್ನು ನಾನು ನಮ್ಮ ಹಳ್ಳಿಕಾರ್ಗೋಸ್ಕರ ನಾನೊಂದು ಸಪೋರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ದಯವಿಟ್ಟು ಯಾರೂ ವೀಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ, ಪ್ರತಿಯೊಂದು ಮಾಹಿತಿನೂ ಅದರಲ್ಲೇ ಇರುತ್ತೆ. ಹಾಗಾಗಿ ಈಗ ಈ ಹೆಸರುಘಟ್ಟದಲ್ಲಿ ಡಾನ್ ಇದ್ದಂಗೆ ಇವರು, ಹುಲಿ.
ನೋಡ್ರಿ, ಪ್ರತಿಯೊಬ್ಬೊಬ್ರಿಗೂ ಒಂದೊಂದು ಹೆಸರು. ಅಂದ್ರೆ ರಾಜಣ್ಣ ಅವರು ಯಾವ ಮಟ್ಟಕ್ಕೆ ಅಂತಂದ್ರೆ ಇವಾಗ ಅಣ್ಣ, ಇವಾಗ ಅಧ್ಯಕ್ಷರು ಪೋಸ್ಟಾ, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಈಗ ಹಾಲಿನ ಡೈರಿಲಿ. ಹಾಗಾಗಿ ಇವ್ರ ಮನೆಗೂ ಕೂಡ ಇವತ್ತು ನಾವು ಕೊಂಬಾಡ್ ಕೊಡಕ್ ಹೋಗ್ತಾ ಇದೀವಿ. ಈ ಊರಿಗೆ ಯಾರೇ ಆದ್ರೂ ಜೊತೆ ಇದ್ರೆ ಹೇಳಿದ್ರು ಹಾಕೊಂತೀವಿ, ಇಲ್ಲ ಯಾರಿಗಾದ್ರೂ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಬಂದು ಹಾಕೊಂಡು ಹೋಗ್ಬೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಊರ ಹೆಸರು ಎಲ್ಲ ನೋಡ್ಬಿಟ್ಟು ಹೇಳ್ತೀನಿ. ಕೊಂಬು ಆ ಕಡೆದಕ್ಕೆ ನಾವು ಮಾಡಿದ್ದೀವಿ, ಈ ಕಡೆದಕ್ಕೆ ಅವ್ರು ಯಾರೋ ಮಾಡಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದಕ್ಕೂ ಕೂಡ ನಾನು ಈಗ ಆಲ್ರೆಡಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ವಾಕಲ್ಲೂ ಕೂಡ ಎತ್ತನ್ನ ಬಿಡಿಸಿದ್ದೀನಿ. ಹಾಗಾಗಿ ಅಣ್ಣ, ಮೊದಲಿಗೆ ನಮಸ್ಕಾರ. ಅಣ್ಣ, ಹೆಸರು ಲೋಕೇಶ್ ಅಂತ, Hallikar Lokesh Farmer ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ನ ಮಾಡಿದ್ದೀನಿ.
ಹಾಂ, ನಮಸ್ಕಾರ. ಹೌದು,
ಅಣ್ಣ, ತಮ್ಮ ಹೆಸರು?
RV ಆರಾಧ್ಯ ಅಂತ,
RV ಆರಾಧ್ಯ. ಅಣ್ಣ, ನಿಮ್ಮ ಊರು, ಹೋಬಳಿ, ತಾಲೂಕು ಒಂಚೂರು ತಿಳಿಸ್ಕೊಡಿ.
ಮತ್ಕೂರು ಅಂತ, ಹೆಸರುಘಟ್ಟ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು.
ಹಾಂ, ಓಕೆ. ಹಾಂ, ಈಗ ಈ ಒಂದು ಜೊತೆ ಎತ್ತುಗಳನ್ನು ನೀವು ಸಾಕಾಟ ಮಾಡಿದ್ದೀರಾ.
ಐ ಇರ ಇರ. ಹೌದು
ಈಗ ಈ ಎತ್ತಿಗೆ ನೀವು ಹಿಡ್ಕೊಂಡ್ರೆ ಎತ್ತಿಗೆ ಬೇರೆ ಕೂಟ ಇತ್ತು ಅಂತ ಹೇಳಿದ್ರಿ ಯಾವಾಗಲೇ.
ಹೌದು,
ಆ ಕೂಟನ ಹಿಂಗಿಡಿಸಿ ಮತ್ತೆ ಈ ಎತ್ತನ್ನ ತಂದು ಹಾಕಿದ್ದೀರಾ,
ತಂದು ಹಾಕಿದ್ದೀವಿ, ನಿನ್ನೆ ತಗೊಂಬಂದ್ವಿ.
ನೆನ್ನೆ ತಂದಿದ್ದೀರಾ.
ಹೌದು
ಇವಾಗ ಈ ಎತ್ತನ್ನು ನೀವು ತಂದ್ರಲ್ಲ, ಈ ಎತ್ತನ್ನು ಯಾವ ಕಡೆಯಿಂದ ತಂದ್ರಿ ನೀವು?
ಹೌದು. ಇದು ಮಾಗಡಿ, ಮಾಗಡಿ ಹತ್ರ, ಮಾಗಡಿ ಹತ್ರ
ಗವಿ ನಾಗಮಂಗಲ ಮಾಗಡಿ ಹತ್ರ ತೊಗೊಂಬಂದ್ರಿ. ಯಾರ ಹತ್ರ ತಂದ್ರಿ?
ರವಿ, ರವಿ ಅಂತ.
ರವಿ ಹಾಂ, ಅವ್ರ ಹತ್ರ ತಂದ್ರಿ. ಈಗ ನಿಮಗೆ ಕೂಟನ ಬಿಡಿಸ್ಬೇಕು ಅಂತ ಯಾಕೆ ಅನ್ನಿಸ್ತು, ಹಳೆ ಕೂಟನ?
ಅದು ಜೊತೆ ಹಿಡ್ದಿರ್ಲಿಲ್ಲ, ಅದೇ ಬೇರೆ ಇದೇ ಬೇರೆ ಆಯಿತು.
ಹಾಂ ಹಾಂ,
ಅದಕ್ಕೆ ಇದ್ರ ಜೊತೆಗೆ ಹಾಕ್ಬೇಕು ಅಂತ ನಮ್ಗೆ ಮನ್ಸು ಬಂತು, ಹಾಕಿದ್ವಿ.
ಹಾಗಾಗಿ ಇದ್ರ ಜೊತೆಗೇ ಸಪ್ರೇಟಾಗಿರಲಿ ಅಂತೇಳಿ ಇನ್ನೊಂದು ಕರನ ತಂದು ಇವಾಗ ಕೂಟ ಮಾಡಿದ್ದೀರಾ.
ಹಾಂ ಹಾಂ ಹಾಂ.
ಇವಾಗ ನೀವು ಎಷ್ಟು ವರ್ಷದಿಂದ ಈ ಏನು ಹಳ್ಳಿಕಾರು ಏನು ನಾಟಿ ದನ ಇದೆಯೋ ಎತ್ತುಗಳು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಾವು ಸುಮಾರು ವರ್ಷದಿಂದ ಕಟ್ತಾ ಇದ್ವಿ, ಬಿಟ್ಟಿದ್ವಿ.
ಹಾಂ,
ಈಗ ತಿರ್ಗಾ 4-5 ವರ್ಷದಿಂದ.
ಈಗ 4-5 ವರ್ಷದಿಂದ ನೀವು ಕಟ್ತಾ ಇದ್ದೀರಾ.
ಹೌದು
ಈ 4-5 ವರ್ಷದಿಂದ ಕಟ್ತಾ ಇದ್ದೀರಲ್ಲ, ಮೊದಲು ನೀವು ಕಟ್ತಿದ್ದಕ್ಕೂ ಇವಾಗ ಕಟ್ತಿರೋದಕ್ಕೂ ಏನು ವ್ಯತ್ಯಾಸ ಏನಿದೆ?
ಹೌದು. ವ್ಯತ್ಯಾಸ ಅಂತಂದರೆ ಆವಾಗ ಇವೆಲ್ಲ ಏನೂ ಇರಲಿಲ್ಲ, ಕೊಂಬು ಮಾಡಿಸೋದು, ತಿಂಡಿ ಅದು ಇದು ಏನೂ ಇಲ್ಲ, ಬರೀ ಮೇವಿನೊಳಗೆ ಸಾಕಣೆವು.
ಹಾಂ ಹಾಂ
ಈಗ ತಿಂಡಿ ಕೊಡಬೇಕು, ಇದೇನೋ ಕೊಂಬು ಸರಿ ಇಲ್ಲ, ಅದು ಇದು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಎಲ್ಲ ಇದು ಮಾಡಿ ಮಾಡ್ತಾ ಇರೋದು.
ಹ್ಞೂ ಹಾಂ ಹಾಂ. ಇವಾಗ ಮೊದಲು ನೀವು ತಂದಾಗ ಕೂಟ ಎಷ್ಟು ಬಿದ್ದಿದ್ದೋ ಈ ಕಡೆದು?
ಇವು 1.40.
1.40. ಇವಾಗ ಒಂಟಿ ಬಳಸಿ ಇವಾಗ ತಿರ್ಗಿ ಮತ್ತೆ ಇನ್ನೊಂದು ಕೂಟ ಮಾಡಿದಿರ.
ಹಾಂ,
ಈಗ ಅದನ್ನು ಏನು ಬೆಲೆಗೆ ತೊಗೊಂಡ್ರಿ ನೀವು?
ಅದು 1.40ಕ್ಕೆ,
ಅಲ್ಲಲ್ಲ, ಇದು ಒಂಟಿ ಏನು ತೊಗೊಂಡ್ರಿ?
1.10ಕ್ಕೆ.
1.10ಕ್ಕೆ ತಂದು ತಿರ್ಗಾ ಮತ್ತೆ ಕೂಟ ಮಾಡಿದ್ದೀರಾ.
ಹಾಂ,
ಓಕೆ. ಇವರೆಲ್ಲ ಹಳೆ ಕಾಲದವರು. ಯಾಕೆ ಅಂದರೆ ಇವ್ರಿಗೆ ಕಣ್ಣಿಗೆ ಏನು ಒಪ್ಪುತ್ತೋ ಅದನ್ನೇ ಮಾಡೋದು ಇವರು. ಕಣ್ಣಿಗೆ ಒಪ್ಪಲಿಲ್ಲ ಅಂದರೆ ಯಾವುದೂ ಮಾಡೋಕ್ಕೋಗಲ್ಲ ಇವರು. ಹಾಗಾಗಿ ಇದ್ರ ಜೊತೆಲಿದ್ದಂಥ ಇನ್ನೊಂದು ಎತ್ತು ಕೂಡ ನಾನು ನಿಮಗೆ ತೋರಿಸ್ತೀನಿ.
ಇವಾಗ ಈ ಎತ್ತನ್ನು ಕೂಡ ನಾನು ಇದು ಮಾಡಿದ್ದೀನಿ. ಜೊತೆಗೆ ವಿಶೇಷ ಏನು ಅಂದರೆ, ಯಾತಕ್ಕೋಸ್ಕರ ಇವರು ತಮ್ಮ ಜೀವನದಲ್ಲಿ ಈ ಹಳೆ ತಲೆಗಳು ಯಾಕೆ ತಮ್ಮ ಅನಿಸಿಕೆಯನ್ನು ಹೇಳ್ತಾರೆ ಅಂತಂದರೆ, ಒಂದು ಎತ್ತನ್ನು ಕೂಟ ಮಾಡಿದ್ರೆ ಜೀವನದಲ್ಲಿ ಅವು ಕೂಟ ಬಿಡಬಾರ್ದು, ಆ ಥರ ಲೆಕ್ಕಾಚಾರ ಅವರ ಒಂದು ಜರ್ನಿ ಆಗಿರ್ತದೆ. ಹಾಗೆ ಯಜಮಾನ್ರೆ, ಇವಾಗ ತಿಂಡಿ ಏನೇನು ಕೊಡ್ತಿದ್ದೀರಾ?
ಹಾಂ, ತಿಂಡಿ ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು ಕೊಡ್ತಾಯಿದ್ದೀವಿ.
ಹಾಂ ಹಾಂ, ಅಷ್ಟು ಕೊಡ್ತಾ ಇದ್ದೀರಾ.
ಹಾಂ,
ಇವಾಗ ನೀವು ಕೂಟ ಇಂಗಡಿಸಿದ್ದೀರಾ ಅಲ್ವಾ?
ಹೌದು ಹೌದು.
ಇವಾಗ ನೀವು ಕೂಟ ಮಾಡಿದ್ದೀರಾ, ಯಾವ ಜಾತ್ರೆ ಮಾಡೋಕ್ಕೆ ಅಂತ ಕೂಟ ಮಾಡಿರೋದು?
ಜಾತ್ರೆ ಘಾಟಿಗೆ ಹೋಗ್ಬೇಕು ಅಂತ.
ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಮಾಡಬೇಕು ಅಂತ ಅಂದರೆ ನೀವು ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಹಾಂ, ನಾವು ಇಲ್ಲಿ ಘಾಟಿ ಸುಬ್ರಹ್ಮಣ್ಯ, ಅಲ್ಲಿಂದ ಇಲ್ಲಿ ಬಸವಣ್ಣನ ಜಾತ್ರೆ, ತಿರ್ಗಾ ಇದು ಸಿದ್ಧಗಂಗೆ, ತಿರ್ಗ ಮಾಗಡಿ.
ಹಾಂ ಹಾಂ ಹಾಂ, ಎಲ್ಲ ಜಾತ್ರೆನೂ ಮಾಡ್ತೀರಾ.
ಹಾಂ,
ಈಗ ಇಷ್ಟು ವರ್ಷ ಜಾತ್ರೆ ಮಾಡಿದ್ದೀರಲ್ಲ, ಹಳೇ ಜಾತ್ರೆ ಬಜಾರ್ಗೂ ಈಗಿನ ಜಾತ್ರೆ ವ್ಯಾಪಾರಕ್ಕೂ ಏನಾದ್ರು ಡಿಫ್ರೆನ್ಸ್ ಏನಾದ್ರು ಇದೆಯಾ?
ಹೌದು ಹೌದು, ಐತೆ.
ಯಾವ ಥರ?
ಮೊದಲು ಇಷ್ಟೊಂದು ರೇಟ್ ಇರಲಿಲ್ಲ, ಕಮ್ಮಿ ರೇಟು.
ಹಾಂ ಹಾಂ
ಈಗ ಹೈ ರೇಟು.
ಹಾಂ, ಇವಾಗ ಆ ಥರ.
ಹಾಂ, ಹೌದು.
ಇವಾಗ ಸರಿ, ಈಗ ನೀವು ಕೂಟ ಮಾಡಿದ್ದೀರಾ, ಇವಾಗ ಇದರಲ್ಲೂ ಕೂಟ ನಿಮಗೆ ಸಮಾಧಾನ ಆಗಿದೆಯಾ ಇಲ್ವಾ?
ಅಷ್ಟೊಂದು ಆಗಿಲ್ಲ, ಏನು ಮಾಡೋದು, ಇರೋದ್ರೊಳಗೆ ಅವನೇ ಮಾಡೋಣ. ಏಯ್,
ಅಂದರೆ ಈಗ ಇರೋದ್ರಲ್ಲೂ ಈಗಲೂ ಸಮಾಧಾನ ಇಲ್ಲ.
ಹೌದು.
ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಏನು ಕಾಣ್ತಿದೆಯೋ ಈ ಕಡೆದು ಈ ಎತ್ತಿಗೆ ಎಲ್ಲರೂ ಒಂದು ಎತ್ತಿದ್ರೆ ಕೊಟ್ಟರೆ ಖುಷಿಯಾಗಿ ಅವ್ರು ತೊಗೊತಾರೆ, ಇಲ್ಲ ನಾವೇ ಆದರೂ ಕೂಡ ಬೇಕಾದ್ರೆ ಕೊಡೋಕೆ ರೆಡಿ, ಬಂದು ತೊಗೊಂಡೋಗಿ. ಏನಕ್ಕೆ ಹೇಳ್ತಿದ್ದೀನಿ ಅಂದರೆ ಆ ಎತ್ತಿಗೆ ಎತ್ತು ಬೇಕೇ ಬೇಕು, ಅದಕ್ಕೋಸ್ಕರನೇ ಅಷ್ಟು ಹುಡ್ಕಾಡ್ತಾ ಇದ್ದೀವಿ. ಹಾಗೆ ಸ್ನೇಹಿತರೆ, ಈಗ ಇದರಲ್ಲಿ ಪ್ರತಿಯೊಂದು ಸುಳಿನೂ ಕೂಡ ಪ್ರತಿಯೊಂದು ಜಾಗದಲ್ಲೂ ಎಲ್ಲವನ್ನೂ ನಾನು ಚೆಕ್ ಮಾಡಿದ್ದೀನಿ. ಯಜಮಾನ್ರೆ, ನೀವು ಈ ದನನ ಕೇಳ್ಕೊಂಬಂದರೆ ಈಗಿರೋ ಥರನೇ ಜೊತೆ ಕೊಡ್ತೀರಾ?
ಹಾಂ ಹಾಂ, ಬರ್ತೀನಿ, ಬಂದರೆ ಕೊಡ್ತೀವಿ.
ಬಂದರೆ ಕೊಡ್ತೀರಾ? ಏನು ತೊಂದರೆ ಏನಿಲ್ಲ, ಯಾವುದೇ ಅನುಮಾನ ಇಲ್ಲ, ಪಕ್ಕಾ.
ಇಲ್ಲ, ಏನೂ ಇಲ್ಲ. ಹೌದು.
ನೋಡಿ ಸ್ನೇಹಿತರೆ, ಯಾರಾದರೂ ಬೇಕು ಅನ್ನೋರು ಕೂಡ ಬಂದರೆ ಕೊಡ್ತಾರೆ ಅವರು, ಅವರೆಲ್ಲದಕ್ಕೂ ರೆಡಿ ಇದ್ದಾರೆ. ಅಣ್ಣ, ಹಾಗೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ತೀರಾ? 9110854599. ಹೆಸರು? ನಂಜುಂಡಯ್ಯ ಅಂತ ಅವರ ಮಗ. ಹಾಗಾಗಿ ಅವ್ರ ಹತ್ರ ಫೋನ್ ಮಾಡಿ ಕೇಳಿದ್ರೆ ಅವರು ಕೊಡ್ತಾರೆ. ಹಾಗೇನೆ ಅಣ್ಣ, ಹಂಗೆ ಬಿಡೋಣ ಒಂಚೂರು ಮುಂದೆ.
ಆಯ್ತಾ? ಅಲ್ಲ,
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇನ್ನೊಂದು ಸತಿ ಕೂಡ ವಾಕ್ ಬಿಡಿಸಿದ್ದೀನಿ. ಯಾರಿಗಾರ ಬೇಕು ಅಂದರೆ ಬಿಡ್ರಿ ಹಗ್ಗ ಫ್ರೀಯಾಗಿ. ಸರಿ ಬಾ.
ಐ ಇರ, ಇಟ್ಕೊಳ್ಳ. ಐ,
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಇನ್ನೂ ಒಂದು ಕರ. ಏನು ಎಡಗೋಲ್ ಕರ ಇತ್ತು, ಆ ಕರಿನ ಜೊತೆಯಲ್ಲಿ ಇದ್ದಂಥ ಒಂಟಿ ಕರ ಇದು. ಇದಕ್ಕೂ ಕೂಡ ಬೀಜ ಹೊಡೆದದೆ, ಕೊಂಬಾಡದೆ. ಬೇಕು ಅಂದರೆ ಕೊಡ್ತಾರೆ ಅವರು. ಅಣ್ಣ ಮುಂದೆ ಮಾಡಿದ್ದೀವಿ ನಾವೇನೆ. ಹಂಗಾಗಿ ಇದನ್ನು ಯಾರು ಬಂದರೆ ಅವ್ರು ಕೊಡ್ತಾರಂತೆ. ಇಲ್ಲ ಯಾರಾದರೂ ಇದಕ್ಕೂ ಕೂಟ ಇದ್ದರೆ ಹೇಳಿದ್ರೆ ಅವ್ರು ಹಾಕೊತಾರೆ, ಏನೋ ಒಂದು ಮಾಡ್ತಾರೆ. ಅಣ್ಣ ಹಂಗೆ ತಿರ್ಗ್ಸೋಣ. ಇಲ್ಲಿ ಯಾವುದೇ ತಪ್ಪೊಂದು ಸುಳಿ ಇದೆಯಾ ಇಲ್ವಾ ಅಂತ ನಾನು ನೋಡ್ಕೊಂಬರ್ತಾಯಿದ್ದೀನಿ ಪಂಚರಿಂದ. ಬೇಕಾದ್ರೆ ಇದಕ್ಕೆ ಬಂದರು ಇದಕ್ಕೂ ಕೊಡ್ತಾರೆ, ಇಲ್ಲ ಹಾಕೊತಾರೆ, ಎರಡರಲ್ಲಿ ಯಾವ್ದು ಬೇಕಾದ್ರೂ ಮಾಡ್ತಾರೆ. ಹಾಗಾಗಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಆ ಎತ್ತಿನ ಜೊತೆಲಿದ್ದಂಥ ಇನ್ನೊಂದು ಎತ್ತು. ಇದಕ್ಕೂ ಕೂಡ ಕೊಂಬಾಡಿ ಇದೆ. ಯಜಮಾನ್ರೆ, ಇವಾಗ ಆ ಎತ್ತಿನ ಜೊತೆಲಿದ್ದದ್ದು ಈ ಎತ್ತನ್ನ ಕಿತ್ತಾಕಿದ್ರಿ.
ಹಾಂ, ಕಿತ್ತಾಕಿದ್ದೀವಿ.
ಏನಕ್ಕೆ ಕಿತ್ತಾಕಿದ್ರಿ? ಇದು
ಇದು ಜೊತೆ ಬೆರೀಲಿಲ್ಲ.
ಬರೀಲಿಲ್ಲ, ಬೆಳವಣಿಗೆ ಕಡಿಮೆ,
ಹೌದು, ಕಡಿಮೆ. ಇದೇ ಬೇರೆ ಜಾತಿ, ಅದೇ ಬೇರೆ ಜಾತಿ ಆಯಿತು.
ಹಾಗಾಗಿ ಕಿತ್ತಾಕಿ ಇವಾಗ ಕೂಟ ಮಾಡಿದ್ರಿ.
ಕೂಟ
ಇವಾಗ ಈ ಕರನ ಬೇರೆ ಇನ್ನೊಂದು ಎತ್ತು ತಗೊಬಂದು ಕೂಟ ಮಾಡ್ತೀರಾ ಜಾತ್ರೆಗೆ?
ಬಂದರೆ ಆದರೆ ಮಾಡೋದು, ಇಲ್ಲ ಅಂದರೆ ಯಾರನ್ನ ಬಂದು ಕೇಳಿದ್ರೆ ಕೊಟ್ಬಿಡ್ತೀವಿ.
ಯಾರು ಬಂದು ಕೇಳಿದ್ರೆ ಕೊಡ್ತೀರಾ, ಏನೂ ತೊಂದರೆ ಏನಿಲ್ಲ.
ಹಾಂ, ಏನಿಲ್ಲ,
ಇದರಲ್ಲಿ ಏನಾರು ತಪ್ಪನ್ ಸುಳಿ ಗಿಳಿ ಅನ್ನೋದು ಏನಾರು ಇದೆಯಾ?
ಏನೂ ಇಲ್ಲ, ಏನೂ ಇಲ್ಲ,
ಯಾವುದೇ ರೀತಿಯಾದ ತಪ್ಪನ್ ಸುಳಿ ಇಲ್ಲ.
ಏನೂ ಇಲ್ಲ.
ಯಾಕೆಂದರೆ ನಾನು ಒಂದು ಸಲ ಚೆಕ್ ಮಾಡಿದ್ದೀನಿ.
ಹಾಂ ಹಾಂ.
ಹಾಂ.